ಯವ್ವ.
ಏನಪ್ಪ?
ಯವ್ವ,
ಏನ್ ಹೇಳಪ್ಪ?
ನನಗೆ ಸದ್ ಬೇಕು.
ಏನು?
ಈ ಸುಳಿ ಮಗನ ಬೇರೆ ಹುಡ್ಕೊಂಡು ಕೂತಾರ ಬಿಸಿಲಾಗ ಆಟ ಪಿಸು ಇರ್ತೋ.
ಯವ್ವ ಪಿಸಿ ಬ್ಯಾಡ, ಅಲ್ಲಿ ಬಾಳಿಕಾಯಿ ಹೂವ ತಗೊಳ ನಡಿ ಹಾದ್ಯಾಗ.
ಅದ ತೊಳನು.
ಹಾ ನಡಿ.
ಹ್ಞೂ ನಡಿತಮ್ಮ ನಡಿ.
ನಡಿ.
ಏ ಬಾಕಲಾಕು ನಡ್ರಿ. ಇದೆ ನೋಡ, ಏ ಬೀಗರ್ ತೋಟ.
ಹಾ ಚಲೋ ಅದ ಅದೆಲ್ಲ.
ಹಾ ಇದೆ ನೋಡ್ತಮ್ಮ ಬೀಗರ್ ತೋಟ.
ಬೀಗರ್ ತೋಟ ತೊಗೊಂಡು ಏನು ಮಾಡ್ತಿ? ಮೊದಲು ಕನ್ಯಾ ನೋಡ ನಡಿ.
ಎಟ್ಟಾರು ಹರೇನಪ್ಪ ಸುಳಿ ಮಗ. ನೋಡ್ತಮ್ಮ, ಹೋದಲ್ಲಿ ಬಂದಲ್ಲಿ ಕನ್ಯಾ ನೋಡ್ಲಕ್ ಹೊಂಟಿದೆವು, ಶಿಸ್ತಿರ್ಬೇಕು, ಹುಚ್ಚಿಗಪ್ಲೆ ಮಾಡಬೇಡ. ನಿಮ್ಮ ಅವ್ವ ನೋಡ್ಲಕ್ ಹೋದಾಕರ ನಾ ಭಾಳ ಸಮಾಧಾನ ಇದ್ದ. ಯಾರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ತಿದ್ದ. ನೀನು ನಮ್ಮ ಮಾತು ಕೇಳು.
ಹಾ ಹಿಂದಗಡೆ ತೋರಿಸದ ಅವನ ಚಾಳಿ ಅವ.
ಆಯ್ತು ಆಯ್ತು,
ಹಾ
ನಾನು ಹಿಂದ್ಗಡೆ ತೋರಿಸ್ತೇವೆ ನಡಿ.
ಹಾ ನಮಸ್ಕಾರ ನಮಸ್ಕಾರ, ಬರ್ರಿ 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 ಕುಂದ್ರ ಬರ್ರಿ.
ನಮಸ್ಕಾರ ನಮಸ್ಕಾರ.
ಯಪ್ಪ ಇಲ್ಲಿ ಬಾಯ್.
ಯಾಕಪ್ಪ?
ಕುಂದ್ರದು ಬಿದ್ರದು ಬಿಡು, ಮೊದಲು ಕನ್ಯಾ ತೋರಿಸುತ್ತೇಳೆ.
ಏಯ್ ನಿನ್ನ ಅವನು ಎಟ್ರ ಯಾರೋ ಹರಿದಿ ಸುಮ್ಮ ಕೊಂಡ್ರು. ನಿನಗೇನು ಹೇಳಿದ ಬರ ಮುಂದೆ ಹೇಳಿಲ್ಲ ತಮ್ಮ. ಹಾಂ ಮಾಡಬಾರ್ದು ಹುಚ್ಚುಚ್ಚ.
ಆಯ್ತಾಯ್ತು.
ಹಾಂ ಹಾಂ ಬರ್ರಿ ಬರ್ರಿ ಬೀಗ್ರ ಕುಂಡ್ರ ಬರ್ರಿ. ಹಾಂ ಕೊಡ್ರಿ. ಏ ಬರ್ತಮ್ಮ ಕುಂಡ್ರು ಕುಂಡ್ರು.
ಬರ್ರಿ ಬರ್ರಿ ಕುಂದ್ರ ಕುಂದ್ರ.
ಏ ಬಾಳಿಕೆ ಕೊಡು, ಬಾಳಿಕೆ ಕೊಡು.
ಏನು ಮಳು ಹುಡುಗಿ ನೋಡ್ಲಿಕ್ಕೆ ಬಂದವ ಹುಡುಗ ಅವ ನೀವ?
ಸ್ವಲ್ಪ ತಡಿ ಕೇಳ್ತಾವ್ರಿಗೆ. ಕಕ್ಕ ವರ ಯಾರ ಹತ್ರ ರೀ?
ಅವ್ರು ಒಪ್ಪಿ ಇವ ತಂದೆ ಅವ ಮಗ.
ಹ್ಞೂ ಅಪ್ಪ ಯಾರ ಮಗಾರು ಮಾರ ಇಬ್ರು ಸೇಮೆ ಅನ್ಸಲತ್ತಾರಲ್ಲ.
ಏನು ಮಳು ನಮ್ಮ ಹುಡುಗರೇ ಕರಗದ, ಇವ್ ಹುಡುಗರೇ ಬೆಳಕ್ ಕಾಣಕತ್ತಾನ. ಏನವನ ಸ್ಟೈಲ, ಏನ್ ಸುದ್ದಿ?
ಅಲ್ಲೋ ಮಾರ ಕಲ್ ನೋಡು ಮೆಕ್ಕಿಲಂಡಿನಂತವ ಅವನೇ ನಮ್ಮ ಮಳಿ ಆಗವ.
ಆ
ಯವ್ವ, ನಂದು ವರ್ಣನ ಮಾಡ್ಲತ್ತಾರ, ಏನು ಮಾಡ್ಲತ್ತಾರ? ಕುಡ ಪೋರ್ಸಂದಾಗ ಹಾರ ಇಲ್ಲ.
ಕುಡ್ಲಾರ ಏನ್ ಮಾಡ್ತಾರ? ಕೆಟ್ಟ ಕರಗದ ಪೋರಿ ಎಲ್ಲಿ ಹೋಲರ್ ಕೂತ ವಯಸ್ಸಾಗ್ಯ ಸುಮ್ ಕುಂದ್ರು ಕೊಡ್ತಾರ ಎಲ್ಲ.
ಆಯ್ತು ಆಯ್ತು.
ನೀ ಯಾರು ಹರ್ದಂಗ್ ಮಾಡ್ಲಾಕತ್ತಿ? ಹಾದಲ್ಲಿ ಬಂದಲ್ಲಿ ನಿಂದ್ರು ಒಂಜರ ಶಾಂತ ಇರು.
ತಮ್ಮ ಒಂದ್ ಜರ ಶಾಂತ ತೋತಿ, ಆರಾಮ್ ತೋ. ಹಾಂ ಏನಿಲ್ರಿ, ಅದೇ ಹುಡುಗಿ ಕರ್ಸಲಾಗತ್ತಾನ್ರಿ.
ಊರಿನ ಹಾ ಹಾ
ಬೀಗ್ರ ಒಂದ್ ಜರ ಹುಡುಗಿ ಹೇಳ್ರಲ್ಲ, ಕರ್ಸತ್ ಹೇಳ್ರಿ.
ಹುಡುಗಿ ಹಿಡ್ ಕರ್ಸ್ರಿ, ಹುಡುಗಿ ಹುಡುಗಿ ನೋಡ್ತಾ ಅವರು.
ಆಯ್ತಾಯ್ತ್ರಿ, ಹುಡುಗಿ ಕರೆಸ್ತದ. ಮತ್ತ ಹುಡುಗಂದ ಏನೇನದ್ರಿ ಆಸ್ತಿ?
ಭೂಯಾರ ಹಳ ಹಿಡಿದು ಬೇನೂರು ಹಳತನ ಅವ್ರದೇ ಅದ.
ಗೌಡ್ರ ಅಟ್ಟಿ ಇಲ್ರಿ.
ಸುಮ್ಮನೆ ಕೊಂಡ್ರು ಮರ.
ಹಿಂಗತ್ತೀರಿ?
ಹ್ಮ್
ಏನೋ ಮಳಪ್ಪ, ಇವ್ರು ಬರೇ ಹಳ್ಳನೇ ಗಳಿಸ್ಯಾರ ಏನ ಆಸ್ತಿ ಗಳಿಸ್ಯಾರ ಇವ್ರು?
ಒಟ್ಟು ಕಂಟಿನ್ಯೂ ಹಚ್ಚಾರ ಮಾರ ಅಲ್ಲೇನ ಹಳ ತುಂಬ.
ಯವ್ವ, ಹುಟ್ಟಿಟ್ಟು ದೊಡ್ಡವಂಗೇನ ಹಳ್ಳನೇ ನೋಡಿಲ್ಲಲ್ಲ.
ಹಾ ನೀ ಸುಮ್ಮನೆ ಕುಂದಿರ್ತೇನು? ನಿನಗೆ ಹಡೇದ ನಾ ಹಳದಾಗ ಹಡ್ದಿನ ಕಟ್ಟಿಗೆ ಹೋದಲ್ಲಿ ಏನ್ರ ಒಂದು ಹೇಳ್ಕೊತ ಕೂತಿರ್ತಾನ.
ಹ್ಞೂ ಹ್ಞೂ ಹೌದು.
ಹಾ ನೀನು ಹಳ್ಳ ನೋಡಿಲ್ಲತ್ತ ಸುಮ್ಮ ಅವರು ಸುಮ್ಮ ಬಿಡ್ಲಪ್ಪ ಹೇಳತ್ತಾರ. ನಮ್ದೆಲ್ಲ ಆಸ್ತಿ ಅದ, ಹೆಂಡ್ತಿ ಬೇಕವಲ್ಲ ನಿನಗೆ?
ಸುಮ್ಮ ಕುಂಡ್ರತಮ್ಮ.
ಅಯ್ಯೋ ಬೇಕು ಬೇಕು.
ಹ್ಞೂ ಮತ್ತೆ ಗಪ್ ಕುಂದ್ರು. ಹ್ಞೂ
ಅದು ಹುಡುಗನ ಆಸ್ತಿ ಭಾಳ ಇದ್ದಂಗೆ ಕಾಣ್ತದ, ಕನ್ಯಾ ತೋರಿಸ್ಬಿಡಾನಿ.
ಆಯ್ತಣ್ಣ ದಾನು ಕರ್ಕೊಂಡು ಬರ್ರಿ ಹೋಗಿ.
ಹಾ ಹೋಗೋ, ಕರ್ಕೊಂಬ ಹೋಗಿ.
ಯವ ಯವ ಏಯ್ ಹುಡುಗಿ ಹೆಸರು ದಾನು ಅದತ್ತೇವ.
ಏನಪ್ಪ? ಹ್ಞೂನಪ್ಪ, ದಾನು ಅದತ್ತ.
ನಮ್ಮ ಅಪ್ಪಗೂ ಹೇಳ್ತೀನಿ.
ಹ್ಞೂ ಹೇಳು ಹೇಳು ಹೇಳು.
ಯಪ್ಪ ಏ ಹುಡುಗಿ ಹೆಸರು ದಾನು ಅದತ್ತ.
ಹೇಳಪ್ಪ. ಅವ್ನು ತಿಳಿಸಿದಪ್ಪ ನಮಗೆ, ಸುಮ್ ಕೊಂಡ್ರು ಜರ ಸಮಾಧಾನ ಇರು. ಹಾಂ, ಕರ್ಸ್ರಿ ಅಂದಾರ ಹುಡುಗಿ.
ಬಾ ತಂಗಿ.
ಯವ ಯವ ಏ ಬತ್ತು ಬತ್ತು ಹುಡುಗಿ ಬತ್ತು.
ಹ್ಞೂ ಹ್ಞೂ ಯಪ್ಪ, ಏನು ನರು ಹಾರ್ದಾಗ ಮಾಡ್ಲಾಕತ್ತಿ? ಸುಮ್ಮನೆ ಇರ್ತಾರ ಇರು.
ಏನತ್ತ?
ಹುಡುಗಿ ಬತ್ತತ್ತ.
ಸುಮ್ ಕೊಂಡ್ರಪ್ಪ. ಬಾ ಬಾ ತಂಗಿ, ಬಾ ಕೊಡ್ರಿ.
ಏ ಬೈ ಕೈ ಕೊಡು.
ಕುಂದ್ರ ಕುಂದ್ರ ತಂಗಿ.
ಕೊಡ್ರಿ ಕೊಡ್ರಿ ಬಾ.
ಮಜ್ಜಿಗೆ ಕುಡಿ. ಆಕಿಗೆ ಏನು ನೋಡ್ಲಾಕತ್ತಿ? ಏನ್ರ ನೋಡಿದೆ ಇಲ್ಲ?
ಕುಡಿದ್ ಕುಡಿದ್ ದಮ್ಮರ ಹಿಡಿತಾರ.
ನಮ್ಮ ಮನೆಗೆ ಬರಕ್ಕೆದಾಳ ಹೇಳು ಕುಡಿ. ಬಾಯಾಗ ಮಣ್ಣು ಬಿಕಾರಿಗೆ ಬಿಸಿರೋಡ್ ಸಿಕ್ಕಂಗಾಗ್ಯದ ನೋಡು.
ಯವ್ವ ಇಲ್ಲಿ ನೋಡಿಲ್ಲಿ ಏನು ನಡೆದ ಗದ್ದಲ.
ಹ್ಞೂ ಏನ್ ನಡ್ದ? ಸುಮ್ಮನೆ ಕೂತಾನ ನಿಮ್ಮ ಅಪ್ಪ.
ಸುಮ್ಮನೆ ಕೂತಾನತಿ.
ಹಾ, ನಿನಗ ಅರು ಮರು ಹಿಡ್ಲಿಕತ್ತದ. ಇಲ್ಲಿ ಬಂದಿಯಲ್ಲ,
ತಾವ ಸುಮ್ಮ ಕೂತ್ರ ಅಕ್ಕಿ ಯಾಕೆ ಅವನೇ ನೋಡ್ಲಿಕತ್ತಾಳ?
ಆಕಿಗೆ ಏನು ಅನ್ಸದ್ ಗೊತ್ತದನು? ಮಾಡ್ಕೊಳ್ ಹುಡುಗನೇ ನಿಮ್ಮ ಅಪ್ಪನೇ ಇದ್ದಾನ ಅನ್ನಂಗ ಆಗ್ಬಿಟ್ಟದ ಆಕಿಗೆ. ನಿನಗ ಆಕಿಗೆ ಗೊತ್ತಿಲ್ಲ ನೀನೇ ಅನ್ನೋದು.
ಯವ್ವ ನಾನೇ ಗಂಡ ಅಂತ ಹೇಳೋರಿಗಿಲ್ಲ, ಹೊಯ್ಕೋದು ಮಂದಿನ ಕೂಡಿಸ್ತೀನಿ ನೋಡ.
ಹಾ, ನನ್ನ ಬಾಯ ಮಣ್ಣು ಹೇಳ್ತೀನಿ ಗಪ್ಪನ.
ಯವ್ವ ಅದಕ್ಕೆ ಹೇಳೋದು ನಿನಗೆ, ಆ ಸುಳಿ ಮಗನಿಗೆ ಭಾಳ ಅರ್ಬಟ್ ಮಾಡಬೇಡ, ಹೊಸ ಅಂಗಿ ಅದು ಉಡು ಉಡಿಸ್ಕೊಂಡ್ ಬರಬೇಡ ಅಂತೇಳಿ ಮಗನಿಗೆ ಪಟ್ ಪಟ್ ಚಡ್ಡಿ ಮ್ಯಾಗೆ ತರೋದಿತ್ತು ಇವನಿಗೆ.
ಅವನು ನೋಡು ಎಷ್ಟು ತಿಂಡಿ ಇದ್ದಿರ್ಬೇಕು ಅವನು. ಊರಾಗ ಹೋಗಿ ಕರಿ ಬಣ್ಣ ಹಚ್ಕೊಂಬಂದಾನ. ಏನು ಹೆಣ್ಣು ಏನು ಅವನಿಗೆ ನೋಡ್ಲಕ್ ಬಂದ, ಮಗನಿಗೆ ನೋಡ್ಲಕ್ ಬಂದಾನ. ಮುದುಕಾಗ್ಯಾನ, ಬುದ್ಧಿ ಇಟ್ಟಿಲ್ಲ, ಬುದ್ಧಿಗೇಡಿ ಹಳ ಬುದ್ಧಿಗೇಡಿ. ಗಪ್ಪ ನಾ ಎಲ್ಲ ಹೇಳ್ತೀನಿ ಅವ್ರಿಗೆ.
ಹೇಳ್ತೀನಲ್ಲ, ಹೇಳ್ಬೇಕಿ ಸದ್ದು ನಾನೇ ಗಂಡ ಅಂತೇಳಿ. ನೀ ಹೇಳ್ತೇನೆ ನಾನೇ ಹೇಳಿ.
ಬ್ಯಾಡೋ ಹೇಳ್ತೀನಿ ಗಪ್ಪು. ಏ ಏ ನನ್ನ ಬಾಯಾಗ ಮಣ್ಣು. ಆ ಗುಡ್ಯಾಗ ಹಣ್ಮಪ್ ಕೂತ ಹಂಗೆ ಕೂತಿದಿ, ಏನಲ್ಲತ್ತ ನೋಡವ.
ಯಾಕ ಏನತ್ತ?
ವರ ನಾನೇ, ಲಗ್ನಂಗ ಪಾರ್ ನಾನೇ ಅಂತ ಹೇಳತ್ತ.
ಮತ್ತೆ ಹೇಳ್ತದ ವಿನಾಯಕರು ಬಂದು ಕೂತದ ತಮ್ಮ ಹುಡುಗಿ ಏನು ಬೋರ್ಡ್ ಹಾಕೊಂಡು ಬರೋದಿತ್ತೆ ನಿನಗ? ವಧುವರ ನಾನೇ ಅಂತ ಹೇಳಿ ಸುಮ್ ಕೊಡ್ರಿ ಜರ ಸಮಾಧಾನ ಕೊಡ್ರಿ.
ಏನು ಸುಮ್ಕೊಂಡೈತು ಸುಳಿ ಮಗನ, ನಿಂದಿಂದ ಬೆಂಕಿ ಹತ್ತಲ್ಗತ್ತದ ಇಲ್ಲಿ.
ಯಾಕ?
ನಾ ಏನ್ ಮಾಡಿದ?
ನೀವು ಹೋಗು, ನಾ ಎಲ್ಲ ನೋಡ್ಕೊಂಡ್ ಬರ್ತೇವೆ.
ನೀವು ಇಟ್ಟೆ ನೋಡ್ಕೊಂಡು ಬರ್ತೀರಿ?
ಹಾಂ, ಹೋಗಿ ಹೋಗು, ನೋಡ್ಕೊಂಡ್ ಬರ್ತೇವೆ ಹೋಗು.
ನೀನ್ ಅವ್ನು ಏನ್ ಮಾಡೋ ಸುಳ್ಳಿ ಮಗ ಐತೋ? ನಾ ಇಲ್ಲಾರ್ದವ್ರು ನಿನ್ನ ಕನ್ಯಾರ ಹೆಂಗ್ ಕೊಡ್ತಿರ್ಬೇಕು? ಹುಡುಗನ ಅಪ್ಪ ಎಲ್ಲಿ ಹೋದತ್ ಕೇಳಿದ್ರೆ ಏನ್ ಹೇಳೋರು ನೀವು?
ಏ ನೀನು ಭಯ ಮಾಡು, ನೀನು ಅವನ ಜೋಡಿ ಅವನೇ ಆತೇನು? ಗಪ್ಪೆರ ಕುಂದ್ರು, ಅವ್ರಿಗೆ ಹೇಳ ಗೌಡ್ರಿಗೆ ಹುಡುಗಿ ಹೆಸರು ಏನಂತೇಳಿ.
ಗೌಡ್ರ, ಹುಡುಗಿ ಹೆಸರು ಇಟ್ಟು ಕೇಳ್ರಿ ಹೋಗೋನು.
ಆಯ್ತು ಮಲ್ಲಪ್ಪ, ಕೇಳಾನು.
ಹಾ, ಕೇಳ್ರಿ ಗೌಡ್ರ, ಕೇಳ್ರಿ.
ಹುಡುಗಿ ಹೆಸ್ರು ಏನ್ರಿ?
ಹುಡುಗೇನು ಮೂಕಿಲ್ಲ, ಹುಡುಗಿ ತಂದು ಕುಣ್ಸಿದೆವು, ಕೇಳ್ರಿ ಹೆಸ್ರು ನೀವೇ.
ತಂಗಿ, ನಿಮ್ಮ ಮನೆ ದೇವ್ರ ಹೆಸರು ಹೇಳವ.
ಯಪ್ಪ, ದೇವ್ರ ಹೆಸ್ರು ಬ್ಯಾಡ, ನನಗೆ ಹುಡುಗಿ ಹೆಸ್ರು ಕೇಳತ್ತೇಳು.
ಹ್ಮ್ ಸುಮ್ ಕೊಡ್ರ ಸುಳ್ಳಿ ಮಗ, ನಾವೆಲ್ಲ ನಿಯಮ ಇರ್ತಾವ ಕೇಳವು. ಸುಮ್ಮನೆ ದೇವ್ರ ಹೆಸರು ಬೇಡ, ಹುಡುಗಿ ಹೆಸರು ಕೇಳತ್ತೇಳಿ ಇರ, ಅವ್ರು ಅವ್ರ ಅವನ ಹೆಸರು ಕೇಳಿ ಸುಮಾರು ಕೊಟ್ರು.
ಗಂಡ ದೇವ್ರ ಹೆಸರು ಏನ್ರಿ, ಹೆಣ್ಣು ದೇವ್ರ ಹೆಸರು ಹೇಳ್ರಿ?
ನಿಮ್ಮ ಮನೆ ದೇವ್ರು ಯಾಡ ಏನ್ ತಂಗಿ?
ಹೊಯ್ದ್ರಿ ಎರಡು ಅದಾವ್ರಿ, ಗಂಡ ದೇವ್ರ ಒಂದು ಹೆಣ್ಣು ದೇವ್ರ ಒಂದು.
ಯಾವಾದಾರ ಅಂತ ಹೇಳ ತಂಗಿ.
ಒಂದೇ ಯಾಕ್ರಿ, ಎರಡು ದೇವ್ರ ಹೆಸರು ಹೇಳಿದೀನಿ ತಗೋರಿ. ಮರ್ಗಮ್ಮ ತಾಯಿ, ಗಂಗಿರಾಯ.
ಆಯ್ತವ, ದೇವ್ರ ಹೆಸರು ಹೇಳಿದಿ, ನಿನ್ನ ಹೆಸರು ಇಟ್ಟು ಹೇಳು.
ಯವ ಯವ, ಆಗಳಿಂದ ಹೇಳ್ಯಾರ ಗೊತ್ತಾರ ನನಗೆ ದಾನಮ್ಮ ಅಂತೇಳಿ.
ಹಾ,
ಮಾತು ಕೇಳಕತ್ತೀರಿ?
ನಿನಗೇನು ಹೇಳು, ಎಷ್ಟು ರಾತ್ರಿ ಮಾಡ್ಲಾತಿದಿ ನಿಂದ್ರು ಗೊತ್ತದ ನನಗ ಗೊತ್ತದ. ಅಂದ್ರ ಅದು ಸಂಪ್ರದಾಯ ಇರ್ತದ, ಕೇಳೋದು ಕೇಳೋ ಪದ್ಧತಿ ಇರ್ತದ, ಕೇಳ್ತಾರ ಗಪ್ಪರಿರು.
ಹೆಸರು ರೀ, ನನ್ನ ಹೆಸರು ದಾನಮ್ಮ ರೀ.
ಐ ತಂಗಿ, ಹಾಡಾತ್ ಹಾಡ್ಲಕ್ ಬರ್ತದೆ ನಿನಗ?
ಯವ ಯವ, ಹಾಡು ಬ್ಯಾಡ ಯವ, ಡ್ಯಾನ್ಸ್ ಮಾಡ್ಲಿಕ್ಕೆ ಬರ್ತಾನೆ ಕೇಳು.
ಹಾ, ಡ್ಯಾನ್ಸ?
ಹಾಂ,
ಇಲ್ಲಿ ಡ್ಯಾನ್ಸ್ ಕುಣು ತೋರ್ಸತ್ ಹೇಳು ನೆನಕಿಗೆ.
ಇಲ್ಲಿ ಈಗಿಲ್ಲ, ಲಗ್ನ ಆಗನ ಅಲ್ಲಿ ಮಾಡ್ಲಿಕ್ಕೆ ಬರ್ತಾನೆ.
ಹ್ಞೂ, ಲಗ್ನಾಗ ನಮ್ಮ ಮನ್ಯಾಗ ಇಬ್ರು ಮಾಡೋರು ಡ್ಯಾನ್ಸ. ಹಾಂ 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 ಡ್ಯಾನ್ಸ. ಅಕ್ಕಿ ಕಾಳು ಬೀಳಿ ದಮ್ಮು, ಎಷ್ಟು ಡ್ಯಾನ್ಸ್ ಹೊಡೆದಿ ಆಕಿನ ಕೈಯಾಗ. ಡ್ಯಾನ್ಸ್ ಹೊಡೆದು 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 ನೆಲಕ್ಕೆ ಬಿದ್ದಿ ತಮ್ಮ ಹೇಳಾರೆ ಗೊತ್ತದನು?
ಇಲ್ಲ, ಡ್ಯಾನ್ಸ್ ಹೊಡೆ ಪುರ್ತಕ ನಾನು ಭಾಳ ಬಿರುಸಿದ್ದೀನಿ ಅವ್ವ.
ಯಪ್ಪ, ಆಕಿ ನೋಡ್ತಾಳ ಬರೋಣ, ಅಕ್ಕಿ ಕಾಳು ಬೀಳೋಣ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇವೆ ನೋಡು. ನೀ ಬಿರ್ಸಿದ್ಯೋ ನಾ ಅಕ್ಕಿ ಬಿರ್ಸೋಳೋ, ಅಕ್ಕಿ ಡ್ಯಾನ್ಸ್ ಹೊಡಿತಾಳೋ ನೀ ಡ್ಯಾನ್ಸ್ ಹೊಡಿತಾಳೋ, ಹೊಡ್ಯಾಕತ್ತಿರ್ತಮ್ಮ. ಈಗ ಬರೇ ನೋಡೋದು ಮಾಡೋಣ.
ನನಗೆ ಮೀರ್ಸೋದಾಗಲ್ಲ ಹೇಳು.
ಏ ತಮ್ಮ, ನಿಮ್ಮ ಅಪ್ಪ ಅದಾನಲ್ಲ, ನಿಮ್ಮ ಅಪ್ಪನು ಹಿಂಗೆ ನಾ ಡ್ಯಾನ್ಸ್ ಹೊಡಿತೀನಿ ನಾ ಡ್ಯಾನ್ಸ್ ಹೊಡಿತೀನಿ, ನನ್ನಂಗೆ ಯಾರು ಡ್ಯಾನ್ಸ್ ಹೊಡಿಯಲ್ಲ ಅಂತೇಳಿ ಹಿಂಗೆ ಜಿಗ್ದಾಡ್ತಿದ್ದ ಅವ. ಜಿಗ್ದಾಡಿ ಜಿಗ್ದಾಡಿ ಈಗ ಮುಗಿದು ಮೂಲಿಗೆ ಬಿದ್ದ ನೋಡು. ಹಂಗೆ ನೀನು ಮುಗಿದು ಮೂಲಿಗೆ ಬೀಳ್ತಿ ಲಗ್ನ ಆಗನೇ ಸುಮ್ಮಿರು. ಡ್ಯಾನ್ಸ್ ಹೊಡಿತಂತ ಡ್ಯಾನ್ಸ್.
ಯವ್ವ, ಅಪ್ಪನು ಆಟು ಜೋ ಜೋಕ ಹೊಡಿತದ ಡ್ಯಾನ್ಸ.
ಹಾಂ, ಏ ಅವ್ನು ಡ್ಯಾನ್ಸ್ ನೋಡಿದ್ರೆ ಏನಂತೀನಿ, ಬಲೆ ಬಲೆ ಅವ್ರು ನಿಂದಿರ್ತಿತ್ತಲ್ಲ ಅವ್ನು ಡ್ಯಾನ್ಸ್ ಮಾಡ್ಲಾಕತ್ರ. ನೀ ನೋಡಿಲಿನ ಅವ ಡ್ಯಾನ್ಸ್ ಹೊಡ್ಯೋದು ನೋಡಿದ್ರ ಒಂದು ಮಾಟಿ ಸಾತಿಲ್ಲ ಒಂದು ಕಲ್ಲು ಸಾತಿಲ್ಲ, ಉಳ್ಳಾಡ್ಕೊತ ಉಳ್ಳಾಡ್ಕೊತ ಡ್ಯಾನ್ಸ್ ಹೊಡಿತಿದ್ದ ಅವ. ಆ ಪರಿ ಡ್ಯಾನ್ಸ್ ಹೊಡಿತಿದ್ದ.
ಹಾಂ, ವಯಸ್ಸಿನಾಗ ಹೊಡೆದ ನಾನು ನಮ್ಮ ಅಪ್ಪನಂಗೆ ಹೊಡಿತೀನಿ ನೋಡಿ ಈಗ.
ಅದಕ್ಕೆ ಹೊಡೆದ ಹೊಡೆದೆ ಮೊಳಕಾಲಿಗೆ ಜೊತೆ ಆಡ್ಲಾತ್ತಾವ.
ಯವ್ವ, ಆ ಡ್ಯಾನ್ಸ್ ಹೊಡ್ಯೋ ಮುಂದಾಗ ನಾ ಎಲ್ಲಿದ್ದೆ?
ಆ ಆ ಡ್ಯಾನ್ಸ್ ಹೊಡ್ಯಾಗ ಆ ಡ್ಯಾನ್ಸ್ ಹೊಡೆಯೋ ಹೊತ್ನ್ಯಾಗ ನೀನು ನಿಮ್ಮ ಅಪ್ಪನ ಬಲಿ ಇದ್ದಿ. ನಿಮ್ಮ ಅಪ್ಪ ಏನು ಡ್ಯಾನ್ಸ್ ಹೊಡೆದ್ ನೋಡು, ಅವಾಗ ನಾನು ಬಲಿ ಬಂದಿನಿ.
ಹಾಂ ಹಾಂ ಹಾಂ, ಬರಬರಿ.
ಹಾಂ ಹ್ಞೂ.
ಏಯ್, ನಿಮ್ದು ನೀವೇ ಮಾತಾಡ್ಲಕ್ ಮನ್ಯಾಗ ಇದ್ದಿತ್ತಿಲ್ಲ ಟೈಮ. ಹುಡುಗಿಗೆ ಏನ್ ಕೇಳೋದ ಕೇಳ್ರಿ, ಎದಕ್ ಬಂದಿದ್ದೇವು, ಏನ್ ಮಾತಾಡ್ತೀರಿ ಹುಚ್ಚುಚ್ಚ?
ಏಯ್ ನೀನ ಗಪ್ಪ, ಅವ ಡ್ಯಾನ್ಸಿನ ಬಗ್ಗೆ ಮಾಹಿತಿ ಕೇಳಕತ್ತಿದ, ಅದಕ್ಕೆ ಒಂಜಾರ ಹೇಳಕತ್ತೀನಿ. ನೀ ಏನು ಇದು ಮಾಡತ್ತಿ? ಏ ತಂಗಿ ಹೇಳ ಹೇಳ.
ಯಪ್ಪ, ಒಟ್ಟು ಹೆಸರು ನನಗೆ ಕೇಳ್ತಾರ, ಆ ಹುಡುಗಿನ ಹೆಸರು ಕೇಳಲೇನು? ಕೇಳೇನ?
ಆಯ್ತಾಯ್ತು, ನೀನೇ ಕೇಳು ಕೇಳು.
ನಿಮ್ಮ ಹೆಸರು ಏನ್ರಿ?
ಏ ಅವಿ, ನಿನಗೆ ನೋಡ್ಲಕ್ ಬಂದಿದ್ದು ಅವ್ರಿಗೆ ಅಲ್ಲವಿ, ಅವರು ನಮ್ಮ ಮಾಲಕ್ ಅದಾರವಿ, ನಾ ಇವ್ರವ್ರಿ. ನೀ ಈಕಿ ಇವನಿಗೆ ನೋಡ್ಲಕ್ ಬಂದಿನಿವ.
ಮೊದಲು ಹೇಳ್ರಿ ಇಲ್ಲಿದು ಎದ್ದೋರ ಪೈಲ ಇಲ್ಲಿದು.
ಯಾಕ
ಆಗಲ್ರಿ, ನಾವು ನೀನು ಮಾಡ್ಸೋದಾಗಲ್ರಿ ನಮ್ಮ ಕೈಲಿ.
ಯಾಕೆ ಅಲ್ಲತಿ? ಏನ್ ಕಮ್ಮಿ ಆಗ್ಯದ ನನ್ನ ಮಗನಿಗೆ?
ಇರೋದೇ ಇಟ್ಟೆ ಅದ ಹೈಟ,
ಏನು ಅದೇನ್ ದೇವ್ರು ಕೊಟ್ಟಿದ್ದು?
ಅದು ನಮ್ಗೆ ಇಟ್ಟೆ ಇದ್ದಿದ್ದು ನಡೆಯಲ್ಲ.
ಏನ್ ಇಟ್ಬೇಕೇನು?
ಯಪ್ಪ, ಇವನ್ ಕೈಲಿ ಒಟ್ಟು ಸಟ್ ನಂಗೆ ಮಾಡ್ಕೋದಾಗಲ್ಲ, ನಾ ಹೋತ ನೋಡು, ನಾ ಹೋತ.
ಏ ತಂಗಿ, ಏ ತಂಗಿ, ಹಂಗೆ ಕುಂದ್ರಿ ಸುಮ್ಮ ಹಂಗ, ನಿನಗೆ ತಿಳಿಯಲ್ಲ, ಗಪ್ ಕುಂದ್ರಿ ಕುಂದ್ರಿ ಅಲ್ಲೇ. ಏ ತಂಗಿ, ಇಲ್ಲಿ ಬಾಯ್ಲಿ, ನೀನು ಒಂದು ಕಿವ್ಯಾನ ಮಾತು ಹೇಳ್ತೀನಿ ಬಾಯ್ಲಿ. ನೋಡವ್ವ, ನಿನಗೆ ವಯಸ್ಸು ಭಾಳ ಆಗ್ಯಾವ, ಏಸ್ ಒಟ್ಟು ಎಟ್ಟು ವರ ತಂದ್ರಿ ಬಿ ಒರೇ ಒಲ ಒಲ ಅಂದಿ. ಇದೊಂದು ಸುಮ್ ಸಿಕ್ಕದ, ಇದೊಂದು ಮಾಡ್ಕೋ. ಯಾಕಂದ್ರೆ ಇವನ ಆಸ್ತಿ ಭಾಳ ಅದ, ಭುಯ್ಯಾರಿಂದ ಹತ್ತಿದ ಹಳ್ಳ ಬೇನೂರ್ ತನ ಅದ.
ಯಪ್ಪ, ಹಳ್ಳ ಕೂಡ ಸಂಸಾರ ಮಾಡ್ತೀನಿ ನೀನು? ಇರೋದು ಇಟ್ಟೆ ಅನ್ನ, ಅವನು ಕೂಡ ಸಂಸಾರ ಮಾಡತ್ತೀನಿ ನಂಗ.
ನೀವು ಎಲ್ಲ ಏಸ್ ವರ ತರ್ತೀವ, ಒಲ್ಲೆ ಐತಿ ಅಲ್ವಾ, ಸುಮ್ ಇದೊಂದು ಸಿಕ್ಕದ
ನೀ ತರೋದು ಇಂಥವಲ್ಲ, ಕುಡ್ಡ ಕುಳ್ಳ ಇಂಥದ್ದು ಮಂಡ ಇಂಥವು ತರ್ತಿ.
ನೋಡುವ. ಇದೇ ವರ ಸಿಕ್ಕಿದೆ, ದೊಡ್ಡ ದುರ್ಲಭ ಆಗ್ಯದ, ಇದೊಂದು ಸರಿ ಸಿಕ್ಕದ, ಇದು ಮಾಡ್ಕೋ ಸರಿ.
ಯಪ್ಪ, ನನ್ನ ಕೈಲಿ ಆಗಲ್ಲ, ಮಾಡ್ಕೊಂಡ್ರೆ ಅವನೇ ಮಾಡ್ಕೋತೀನಿ. ಇಲ್ಲಕ ಇಂಥ ಇಂಥ ಚೋಟಿದ್ದವನಿಗೆ ಮಾಡ್ಕೊಂಡ್ರೆ ನನ್ನ ಕೈಲಿ ಆಗಲ್ಲ ನೋಡು.
ಅವ ನಿನಗ ಸೊಸಿ ಮಾಡ್ಕೊಳಕ್ ಅವ ಬಂದಾನ, ಅವನಿಗೆ ಮಾಡ್ಕೋತೆ ಕೂತಿ.
ಹಾಂ,
ಅವನ್ ಹೆಣ್ತಾಳಲ್ಲ, ಎಂತ ಕೇಳ ನೋಡಿದಿಲ್ಲ, ಹೊಡಿತಾಳ ಇಬ್ರಿಗೆ ತೆಕ್ಕೋ ಬೇರೆ ಹತ್ತೇಳು
ನೀ ಇರ್ಲಿ ಬಿಡು, ಏನು ಆಗ್ತದ, ಇಬ್ರೇ ನೋಡ್ಕೋತಾನ ಬಿಡು, ನೀ ಯಾಕತ್ ಮಾಡ್ತಿ? ಇರ್ಲಕ್ ಬಿಡು, ಹಂಗೆ ಅಲ್ಲಕ್ಕೆ ಹೋಗ್ಬೇಡ. ನಾ ಮಾಡ್ಕೊಂಡ್ರೆ ಅವನಿಗೆ ಮಾಡ್ಕೋತೀನಿ. ಎಲ್ಲ ಚಂದನ ಇವ್ನಿಗೆ ಯಾರು ಮಾಡ್ಕೋತಾರ, ಕಿಟ್ಟ ಅದಾನ ಚೋಟಿ ಆತು, ಅವನಿಗೆ ಮಾಡ್ಕೋತೀನಿ ನನಗೆ.
ನೋಡುವ. ಹೇಳಕ್ ಹೇಳಕತ್ತೀನಿ, ನೀ ಏನ್ ಮಾಡ್ತಿ ಮಾಡ್ಕೋವ, ನೀ ಏನ್ ಬೇಕಾದ್ ಮಾಡ್ ಹೋಗಿನ್.
ಏನ್ ನಡ್ದದ್ರಿ ನಿಮ್ಮ ಅಪ್ಪ ಮಗಳದು? ನಿಮ್ಮ ಮಗಳು ಹ್ಞೂ ಅಂದಾಳ ಏನಿಲ್ಲ?
ಏನ್ ಮಾಡದವ ನಮ್ ತಮ್ಮಗ ಮಾಳೋಗಿಟ್ಟು ಕೇಳಿ ಕಿಸಂದ್ರ ಹೇಳ್ತೀನಿ ನಾ.
ಯವ್ವ, ಅವ್ರ ಅಣ್ಣ ವಿಚಾರ ಮಾಡ್ಲಕತ್ತಾರ, ಬೇಕಂದ್ರೆ ಬೇಕು ನನಗೆ.
ಹ್ಮ್ ದಮ್ಮೆರ ದಮ್ಮು ಹಂಗೆ ಪುರ್ಸತ್ಗಿಲ್ಲದ ಮಾಡ್ತಿ. ವಿಚಾರ ಮಾಡ್ಲಿ, ನಾವು ವಿಚಾರ ಮಾಡಂತ ಮಾತತ್ತಮ್ಮ ಇದು. ಏನೋ ಬಹು ಬಡಿ ಹೋಗು ನಡಿ ಅಲ್ಲಿದು ವಿಚಾರ ಮಾಡ್ಬೇಕಾಗೈತಿ. ಕೇಳ್ತೀನಿ ಅಲ್ರಿ ಅಣ್ಣ, ವಿಚಾರ ಮಾಡ್ಲಕ್ ಏನದ? ನಿಮ್ಮ ಮಗನು ಹ್ಞೂ ಅಂದಾಳ, ನಮ್ಮ ಮಗನು ಹ್ಞೂ ಅಂದಾನ, ಐತಲ್ರಿ?
ಇಲ್ರಿ, ಅದ್ರಲ್ಲಿ ನನ್ನ ಮಗಳು ಹ್ಞೂ ಅಂದಿದ್ದು ನಿನ್ನ ಮಗನಿಗಿಲ್ಲ, ನನ್ನ ಮಗಳ ಮನಸ್ಸಿನಾಗ ಬೇರೆದವನೇ ಯಾನೊಬ್ಬ.
ಆ ಇಂಥ ಚಲೋ ಚಂದ್ರಾಮ್ನಂತ ನನ್ನ ಮಗನ ಬಿಟ್ಟು ಮತ್ತೆ ಯಾವದನಪ್ಪ ನಿನ್ನ ಮಗಳ ಮನಸ್ಸಿನ್ಯಾಗ?
ಆಕಿಗೆ ಕೇಳ್ರಿ, ಹೇಳ್ತಾಳ ನಿಮ್ಗೆ.
ಯವ್ವ, ಬ್ಯಾರೆದವ ಯಾವನತೇವ?
ಆ ಹಿಂಗ ನಾ ಕೇಳ್ತೀನಿ ಗಪ್ಪ. ಯಾಕವ್ವ ತಂಗಿ, ಏನ್ ಹುಡಿ ಆಟ? ಯಾವದನ ನಿನ್ನ ಮನಸ್ಸು ಕದ್ದು ಮಗದಿರ ಈ ಇಟ್ಟು ಮಂದ್ಯಾಗ? ನೋಡೋಣ ಕೈ ಎತ್ತಿ ಹೇಳು.
ಕೇಳಿ ಕೇಳಿ ಯಾರು ಕೇಳಕ್ಕೆ ಈಗ.
ನನ್ನ ಮನಸ್ಸು ಕದ್ದ ಹೀರೋ ಕನಸ್ನಾಗ ಬರ್ತಾನ. ಇಲ್ಲೇನು ಇಲ್ಲಿ ಬಿಡ್ರಿ.
ಅದು ಬಿಡ್ರಿ, ಹೋರಿ ಬಿಡ್ರಿ. ನೀವು ನಮ್ ಹುಡುಗ ಮಾಡ್ಕೋತೇನಿಲ್ಲ ಅಟ್ಟೆ ಹೇಳ್ಬಿಡು.
ಆಯ್ತಾಯ್ತು ತಗೋರಿ. ನಮ್ಮ ಅಪ್ಪ ನಮ್ಮ ಕಾಕ ಏನು ಹೇಳ್ತಾರೋ ಹಾಗೆ ರೀ.
ಏನ್ರಿ ಅಣ್ಣ, ನಿಮ್ ಮಗಳಂತ್ರು ಹ್ಞೂ ಅಂದಾಳ, ಹೆಂಗ್ ಹೇಳ್ರಿ? ಬಡ ಬಡ ಮಾತಾಡ್ಬಿಡ್ರಿ, ನಮ್ಗೂ ಊರಿಗ್ ಹೋಗ್ಲಕ ಬಸ್ಸಿನ ಟೈಮ್ ಆತೈತಿ.
ಏನು ಏನಲ್ಲ ಕಲ್ಯಾಣದ್ರಿ, ಹೆಣ್ಣೊಂದು ಕುಡ್ತೇವೆ, ಕಾಯಿ ಕನ್ನ ತೊಗೊಂಡ್ಕೆ ಮಾಡ್ಕೊಂಬಿಡ್ರಿ.
ಏ ಆಗಲ್ಲ ಆಗಲ್ರಿ, ನಮ್ಮ ಹುಂಡ ಬಂಗಾರ ಬೇಕು. ಹಂಗ ಪುಕಾಟ ಕಾಯಿ ಕನ್ಯಾ ಕೊಡ್ತೇವೆ, ಅದಕ್ಕೆ ನಾವು ಭಿಕ್ಷೆ ಬೇಡ ಬಂದಿದ್ದೇವು ನಿಮ್ಮ ಮನೆಗೆ.
ನಿನ್ನ ಬಾಯಾಗ ಮಣ್ಣು. ಈಗಿನ ಕಾಲದಾಗ ಹೆಣ್ಣು ಸಿಗದೆ ಕಠಿಣ ಅದ, ನಿನಗೆ ಅಲ್ಲಿ ಹುಂಡೆ ಬಂಗಾರ ಕೊಡ್ಬೇಕು ಅವ್ರು.
ಏ ಅವನಿಗೆ ಏನ್ ಕಮ್ಮಿ ಆಗ್ಯದ ಹುಂಡ ಬಂಗಾರ ಕೊಡಲ್ಲ ಅಂದ್ರು?
ಆ ಬಾಳ್ ಅಳ್ಳಾಕತ್ತದ ಅಪ್ಪಂದು ಮಗಂದು ಜಾಲಿ ಇಮನ್ ತಿಂದ.
ಏಯ್ ಸುಮ್ ಕೊಡ್ರು, ಹಿಂಗ್ ಮಾಡಿ ನನಗೆ ಎಲ್ಲ ಕಡೆ ಎಲ್ಲ ಕಡೆ ಕೆಡಿಸಿಡ್ಲಾಗತ್ತಿದೆ ಹೆಸರು ನಂದು.
ಹಾ ಆಯ್ತು ಹೇಳು, ಇವ್ರೊಬ್ರು ಕೊಡ್ತೀನಂದ್ರ ಮತ್ ಯಾರು ಹೆಣ್ಣೆ ಸಿಗಲ್ಲ.
ಸುಮ್ ಕೊಡ್ರು. ಓ ಹಿರಿಯರ, ನೀವು ಮಾತಾಡ್ರಿ, ಅಕ್ಕಿದ್ದೇನು ಹಚ್ಚಿರಿ, ನೀವು ಮಾತಾಡ್ರಿ ಹುಂಡ ಬಂಗಾರದು.
ಮಲ್ಲಣ್ಣ ಏನ್ ಸುಮ್ಮನೆ ಗುದ್ದಾಡ್ಕೊಂಡದ್ ಬೇಡ, ಕಾಯಿ ಕನ್ಯಾ ಕೊಡ್ತಾರ ಸುಮ್ ಬೈಯಾರ್ ಸುಮ್ ಬಿಡ್ರಿ.
ಓ ಹೆಂಗ್ರಿ ಗೌಡ್ರ, ನೀವು ಹಂಗೆ ಮಾತಾಡ್ತಿರಲ್ಲ?
ಹೆಣ್ಣೊಂದ್ ಸಿಗಲ್ಲ ಹೋಗಿ, ಹೆಣ್ಣಿಂದ ಭಾಳ ಹೆಣ್ಣದೀಗ.
ಹೆಣ್ಣು ಸಿಗಲ್ಲಂದ್ರೆ ಏನು ಪೊಕಟ್ ಮಾಡ್ಕೊಂಡು ಹೋಗತ್ತೀರಿ ಏನು?
ಯಾ ಬಿಡು, ಭಾಳ ಆದ್ರ ಒಂದ್
ಏ ಅವನಿಗೆ ಕಂಡಾಪಟ್ಟೆ ಕಷ್ಟದಲ್ಲಿ ಬೆಳೆಸಿದೇವ್ರಿ ನೋಡ್ರಿ, ಮಗನಿಗೆ ಹ್ಯಾಂಗ ಬೆಳೆಸಿದೇವ್ ನಾವು. ಅದು ಒಂದೆರಡು ಜರ ವಿಚಾರ ಅದ ನಿಮಗ. ನೋಡ್ರಿ ಮಗ ಹೆಂಗದ, ಎಷ್ಟ್ ಚಲೋ ಅದ ನನ್ನ ಮಗ.
ಆಯ್ತಾಯ್ತು ದಮ್, ನಾನು ಬಿಗಿರಿ ವಿಚಾರ ಮಾಡ್ತಾ ಸುಮ್ತ್ಯಾ. ಹಿಂಗಾರ ಕೆಲಸ ಕೊಡಲ್ಲ, ಒಂದ್ ಅಡಿ ಸಾವಿರ ರೂಪಾಯಿ ಹುಂಡ ಕೊಡು, ಒಂದ್ ಗುಂಜಿ ಬಂಗಾರ ಹಾಕ್ಬಿಡು, ಮಾಡ್ಕೊಂಬಿಡು ಮದ್ವಿ.
ಹಾ ಅಡಿಚ್ ಹಜಾರ್ ರೂಪಾಯಿ? ಆ ಅಡಿಚ್ ಹಜಾರ್ ರೂಪಾಯಿ ನನ್ನ ಮನೆ ಮುಂದಿನ ಕೋಳಿ ಮಾರ್ತಾ ಬರೀ ಅಡಿಚ್ ಹಜಾರ್ ರೂಪಾಯಿಕ.
ಏನ್ರಿ ನೀಲಪ್ಪಣ, ಯಾಕಡೆ ಕಿಮ್ಮತ್ ಇಲ್ಲದ ಮಾತಾಡ್ತೀರಿ? ಅಡಿ ಸಾವಿರ ರೂಪಾಯಿ ಹುಂಡ ಒಂದ್ ಗುಂಜಿ ಬಂಗಾರ ಅಂದ್ರೆ ಏನ್ ಕಿಮ್ಮತ್ ಅದಲ್ಲ ನೋಡ, ಹೆಂಗ್ ಮಾತಾಡ್ತಾರ.
ಬರೀ ಅಡಿಚ್ ಹಜಾರ್ ರೂಪಾಯಿದಾಗ ನನ್ನ ಮನೆ ಮುಂದಿನ ಒಂದೇ ಹುಂಜ ಮಾರ್ತದ.
ಹಾ
ಆ ಹುಂಜರ ಮಾರ್ಲಕ್ಕ ಕೋಳ್ಯಾರ ಮಾರ್ಲಕ್ಕ ಹೊಂಡ ಬಂಗಾರ ಬೆಂಕಿ ಹಚ್ಚಿರಿ. ಮೊದಲು ನನ್ನ ಲಗ್ನ ಫಿಕ್ಸ್ ಮಾಡ್ರಿ.
ಹಾ ಹಾ ಈ ಮಗನಿಗೆ ಯಾರು ಹಾಗದ, ಯಾವಾಗ ಸಿಗ್ತಾಳ ಅಲ್ಲಕತ್ತ ನಾವ.
ಹ್ಮ್
ಮೊದಲು ಒಂದು ಮದ್ವಿ ಮಾಡು, ನಾವ್ ಹೈಕೋತ್ ಹೋಗಾರ ಸಾಕಿದ್ದು ಬೆಳೆಸಿದ್ದು.
ಏನ್ ಹೋಣ ಇವ್ರು ಲಗ್ನ ಮಾತಾಡಕ್ ಬಂದಾರ, ನಾಯಿ ಕಚ್ಚಾಡ ಕಚ್ಚಾಡಕ್ ಬಂದಾರ ಇವ್ರು.
ಅಪ್ಪ ನಮ್ಗೆ ಗೊತ್ತಾಗಲಾಗ್ಯದ, ವಿಚಾರ ಮಾಡಿ ಅವ್ರಿಗೆ ಹಚ್ಕೊಡ್ಬೇಡ ನೀನು.
ನೋಡ ಎಬ್ಬಿಸ್ ಕಳ್ಸೋ ಮಾರ,
ಏ ಇಲ್ಲ, ನಮ್ಮ ಹೆಣ್ಣು ಕೊಟ್ಟು ನಗ್ನ ನಗ್ನ ಮಾಡೇ ಹಚ್ಕೊಟ್ಟನ ಅವ್ರಿಗೆ.
ಸಚಿನ್ ಬೀರ್ ಗಂಟು ಬಿದ್ದಾರಲ್ಲ.
ಯವ್ವ, ನನಗೆ ಸದ್ ಲಗ್ನ ಮಾಡ್ತೀರಿ ನಾನೇ ತೊಗೊಂಡು ಹೋಗತ್ತೆ ಆಕಿಗೆ.
ಹ್ಮ್ ಹಾ
ನೋಡ
ತಗೊಂಡ್ ಹೋತಿ
ಹ್ಞೂ, ಮತ್ತೆ ಮಾಡಲಿಲ್ಲ ಅಂದ್ರೆ ಅದೇ ಮಾಡವನ ಈಗ.
ಒಟ್ಟು ಒದಸ್ಬೇಕಂತೇಳಿ ನಿಮ್ಸಿ ಏನ್ ನಮ್ಗ ಇಲ್ಲಿ ಕರ್ಕೊಂಬಂದು.
ಏನಕ್ಕಾಗಲ್ಲ ಬಿಡ, ಸಿಕ್ಕಿದ್ದೆ ದೊಡ್ಡ ಮಾತ ಮಾಡ್ಕೊಂಡು ಹೋಗ್ಬಿಡೋಣ.
ಆಯ್ತ ಹ್ಞೂ ಅನು ನಿಂದೇ ಅಲ್ಲ ಜಿಗ್ ಜಿಗದಿ ಬೀಳಾಕತ್ತಿದಿ.
ಒಂದ್ ಜರ ಒಂದ್ ಜರ ಟೈಟ್ ಹಿಡಿದು ಬಿಡೋದಡ್ಡಿಲ್ಲ.
ಹ್ಮ್
ಏನಂದ್ರಿ ನೀಲಪ್ಪಣ, ಅಡಿ ಹಜಾರ್ ಹುಂಡ ಒಂದು ಗುಜ್ಜಿ ಬಂಗಾರ ರೀ. ಬಕ್ಕುಳ ಆಗ್ತದೆ ನೋಡ್ರಿ, ಪಾಪ ಅವ್ರಿಗೆ ಹೈರಾಣ ಹಾಕೋದು ಬೇಡ. ಅದಕ್ಕೆ ಒಂದ್ ಜರ ಕಮ್ಮಿ ಹಾಕಿದ್ರೆ ಹಾಕಲಕ್ಕ ಕನ್ಯೆ ಕೊಟ್ಟು ಬಿಡಲಕ್ಕ ಸಾಕ್ರಿ.
ಇಲ್ರಿ ಅಣ್ಣ, ಅದೇ ನೀವು ಕೊಟ್ಟಿದ ನಂಬಲ್ ರಗೂಡ್ ಅದ್ರಿ, ಬ್ಯಾಡ್ರಿ, ಅದೇ ವಜ್ಜಾಗ ಹೋಗ್ಯದ್ರಿ ನಮಗ್, ಸಾಕ್ರಿ.
ರಗಡ ಹಾಂ ವಜ್ಜೆ ಐತ್ರಿ, ವಜ್ಜೆ ಐತ್ರಿ.
ಹೆಣ್ಣ ಹೆಣ್ಣ ಕಾಯಿ ಕೊಟ್ರ ಸಾಕ್ರಿ ನಮಗ್.
ಹಾಂ ಸಾಕು ಸಾಕು ಸಾಕ್ರಿ.
ನಡ್ರಿ ಮುಗಿಸ್ಬಿಡ್ರಿ.
ಹಾಂ ಮುಗಿಸ್ಬಿಡನ್ರಿ, ಆಟ ಮಾಡಿ ಮುಗಿಸ್ಬಿಡ್ರಿ, ಪುಣ್ಯ ಆಗ್ತದೆ ನಿಮಗೆ.
ಹಾ ಮುಗಿಸ್ರಿ.
ಸಾಕ್ರಿ, ಕನ್ಯೆ ಒಂದು ಸಿಕ್ಕ ಸಾಕಾಗ್ಯದ ನಮಗೆ.
ಹ್ಮ್ ಹ್ಮ್ ಎಷ್ಟ ಇಲ್ರಿ, ರಗಡ್ ವಾಜ ಐತ್ರಿ ಏನ ನಡ್ರಿ.
ಅವರು ಹೈರಾಣ ಸುಳಿ ಮಗ ಹೇಳ್ರಿ. ಏ ರಗಡ್ ರಗಡ್ ವಜ್ಜೆ ಐತ್ರಿ. ಹಾಂ ವಜ್ಜೆ ಐತ್ರಿ.
ಏ ಆಯ್ತಾಯ್ತ್ರಿ ನೀರಪ್ಪಣ, ದೈವೇ ದೇವ್ರ ಹತ್ತಾರ, ಎಲ್ಲಿ ಗುಡಿ ಬೇಡ ಗುಂಡ್ರ ಬೇಡ, ಇಲ್ಲೇ ಅಕ್ಕಿ ಕಾಳು ಒಗದ್ ಬಿಡುನು.
ಹಾಂ ಹಾಂ ಆಯ್ತು ರೀ ಅಣ್ಣ.
ಹ್ಮ್.
ಆಯ್ತು ಆಯ್ತು
ಇವ ಸಕ್ರೆ ಪುಡಿ ಬಾಳಿಕೆ ತಂದಿದ್ರೆ ಉಡ್ಯಾಗ ಹಾಕ್ಲಿಕ್ಕೆ ಎಲ್ಲಿಟ್ಟಿದೆವು?
ಆ ಏ ನಿನ್ನ ಬಾಯಾಗ ಮಣ್ಣು ಗಪ್ಪು. ಮೊದ್ಲಾಗ ಕುಡ್ಲಕ ಉಂಡೆ ಬಂಗಾರ ಅಡಿಚದಾರ, ಗುಂಜಿ ಬಂಗಾರ ಕೊಟ್ರ ಅದೇ ನಮಗ ಸಂಜೆಗ್ ಚಾಕ್ ಆತದ. ಇಲ್ಲಿ ಸಾಕು,
ನೋಡಿ ಏನು ಖಬರ್ಗೆಟ್ಟಿದು.
ಏ ತಮ್ಮ, ಏನ್ ಹುಚ್ಚಿದ್ದ ಸುಳೆ ಮಗನ, ಫಸ್ಟ್ ಆಟ್ ಕವೆ ಬಾಳಿಕೆ ಇರ್ತೇವೆ, ಸುಮ್ ಕೊಡ್ರಿ ನೀವು.
ನಿನ್ಗೆ ಹ್ಯಾಂತಿ ಬೇಕವಲ್ಲ?
ಆಯ್ತು ಆಯ್ತ್ರಿ ನಡ್ರಿ. ತೋ ತೋ ಹೂವಿನ ಹಾರ ತೋ. ಏ ಕುಂಡ್ರಲ್ಲಕ್ಕಪ್ಪ ಕುಂಡ್ರು.
ಏ ಯಾರು ಬೇಡಿ, ಅಚ್ಚಾಡ್ ಹೋಗು.
ಅಲ್ಲ, ಎಷ್ಟು ತಿಳಿಸಿ ಹೇಳಕತ್ತಾಳ, ಮೊದಲು ಲಗ್ನ ಗಿಗ್ನ ಆಗಾಳೆ ಅಂತ ಐತಿ ಎಲ್ಲಿ?
ಈಗ ಹೇಳ್ರಿ
ಏ ಹೂವಿನ ಹಾರ ಕೊಡೋರಿಗೆ
ಹೇಳಿ, ಅದು ಆ ಕಡೆ ಮನಿ ಬಯನು. ಮದವೆಯ ಈ ಬಂದ ಅನುರಾಗದ ಅನುಬಂಧ. ಆಯ್ತು ನೋಡುವ ಮದ್ವಿ ಲಕ್ಕಪ್ಪ,
ಬಡದ ನಮ್ ಲಕ್ಕ ಚಾನ್ಸ್ ಹೊಡದ.
ಚಾನ್ಸ್ ಹೊಡ್ದಲ್ಲ.
ಏ ಲಕ್ಕ ಲಗ್ನ ಅಂದ್ರೆ ಐತಿ ಹಣತಿ ಹೆಸ್ರು ಹೇಳಪ್ಪ.
ಏ ಹೇಳ್ತಮ್ಮ, ಎಂತ ಹೆಸರು ಹೇಳಿ ಕೇಳತ್ತದ.
ಅಗ್ಗಿಲ ಹೊಡೆದ್ರೆ ಮಗ್ಗಲಿಗೆ ಬರ್ತಾ ದಾನು.
ಏ ಭಾರಿ ಅಲ್ಲ. ಏ ನಮ್ಮನ್ನ ಬೆಳೆಸಿನ ಸುಳೆ ಮಗನಿಗೆ ಅವನಿಗೆ
ನೀಟ್ ಹೇಳ ಬೈ, ನೀಟ್ ಹೇಳ ಗಂಡನ ಹೆಸ್ರ.
ಒಲಿ ಮೇಲೆ ಕೂತು ಎಲ್ಲಿ ತಿಂತಾನ ಲಕ್ಕು.
ಭಾರಿ ಅಲ್ಲ.
ಆಯ್ತವ, ಹಿರಿಯರ ಆಶೀರ್ವಾದ ತಗೋರಿ. ಹೇಳ್ರಿ
ಹಾ
ಹೇಳ್ರಿ.
ಏನಾರ ಆಶೀರ್ವಾದ ತಗೋ.
ಎಲ್ಲರಿಗೂ ನಮಸ್ಕಾರ ರೀ.
ಹಾ
ಏನು ಎಲ್ಲರಿಗೂ ನಮಸ್ಕಾರ ಅಲ್ಲಕತ್ತಾಳ, ಏನ್ ಎಲೆಕ್ಷನ್ ಆರಿಸ್ ಗಿರಿಸ್ ಬಂದಾಳ ಏನು?
ಅಲ್ಲೇನು ಎಲೆಕ್ಷನ್ ಹರಗೆ ಹೋಗ್ತದ? ಸುಮ್ ಕುಂದ್ರ ನಿಂದೊಂದು.
ನೋಡ ಹೆಂಗ್ ಹಿಂಗ್ ಮಾಡ್ಲಕತ್ತಾಳ.
ಏ ಕಾಲ್ ಬೀಳಕು ಎಲ್ಲರಿಗೆ.
ಏ ಕಾಲ್ ಬಿಡ್ರಿ, ಎಲ್ಲಾರು ಆಶೀರ್ವಾದ ತಗೋರಿ.
ನಿನ್ ಹ್ಯಾರ್ ತಳತಿ
ಅಕ್ಕಿ ಕಾಲ್ ಬೀಳ್ತಾರ ಉಸುಳಿ ಮಗನ, ನಿಂದ್ರಲ್ಲಿ.
<laughs> No, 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 no.
ಅವನ.
<laughs>
ನೋಡ್ರಿ ಬಾ, ನಮ್ಮ ಮಗಳಿಗೆ ಬಂಗಾರದಂಗ ಬೆಳೆಸಿದೇವ್ರಿ.
ಹ್ಞೂ ಹ್ಞೂ ರೀ.
ಅಡಿ ಗಿಡ ಕಳ್ಸೋದಿಲ್ರಿ, ಮತ್ತ ಹಳ್ಳ ಕಳ್ಸೋದಿಲ್ರಿ.
ಹಾ ಇಲ್ಲ ಇಲ್ಲ. ಏ ಇಲ್ಲ, ಹಂಗೆ ಕಳಿಸ್ತಾರ್ರಿ.
ಹ್ಮ್ ಹ್ಮ್
ಇಲ್ರಿ ಇಲ್ರಿ, ಆಕಿ ಅದೇ ಗಿಡಕ್ಕ ಒಪ್ಪಂಗ್ಯಾರ ಅದಾಳ್ರಿ.
ಹಾ ಹಾ ಏನ್ ಮಾತಾಡ್ತೀರಿ ಬೀಗರ?
ಏನ್ ಮಾತಾಡ್ತೀರಿ
ನನ್ನ ಮಗಳಿನ ದಿನ ಕೇಕ್ ತಿನ್ಸಿ ಬೆಳೆಸೀನ್ರಿ. ಹ್ಮ್ ಹ್ಮ್ ನೋಡ್ರಿ.
ಹಾ ಇಲ್ಲ ಇಲ್ರಿ, ಹಂಗೆ ಹಂಗಸ್ತಾರ್ರಿ ಬಾಬಾ.
ಅಣ್ಣ? ನೀನ್ ಬರೇ ಕೇಕ್ ತಿನ್ಸ್ ಬೆಳ್ಸಿರ್ಬೇಕ್ರಿ,
ಹ್ಞೂ ರೀ.
ಹ್ಮ್ ಹ್ಮ್.
ನಾವ್ ಕೇಕಿನ ಮೇಲಿನ ಬೆಣ್ಣೆ ತಿನ್ಸ್ ಬೆಳೆಸ್ತೇವೆ.
ಹಾ ನೀವ್ ಏನ್ ಆತರ ಕಾಳಜಿನೇ ಮಾಡ್ಬೇಡ್ರಿ.
ಆಯ್ತು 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 ಆಯ್ತು. ಹ್ಮ್
ಆಕಿ ಅಡವಿ ಗಿಡಕ್ಕ ಒಪ್ಪ ಅಂತ ಮಗಳ ಹೇಳ್ರಿ.
ಹೌದು ಹೌದು.
ಹಾ ಶ್ರೀಮಂತರ ಮನ್ಯಾಗ ಬೆಳೆದ ಮಗಳದ ನೋಡ್ರಿ.
ಹೊಟ್ಟೆ ಕೈ ತೊಳ್ಕೊಂಡ್ ಮುಟ್ಟಬೇಕ್ರಿ ಆಕಿ.
ಹ್ಮ್.
ಆಕಿ ಬಿಸಿಲು ಅಂಬುದೇ ಗೊತ್ತಿಲ್ರಿ ನಾ ತಕ.
ಏ ಇಲ್ಲ ಇಲ್ಲ ಇಲ್ಲ.
ಅದಕ್ಕಲ್ಲೇ ಅಟ್ ಬೆಳಗದಾಳ್ರಿ.
ಹಾ ಆತರ ಕಾಳಜಿನೇ ಮಾಡ್ಬೇಡ್ರಿ ನೀವು.
ಆಯ್ತು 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 ಆಯ್ತು
ಹಾ ಹಾ
ನಿಮ್ ಮಗಳ ಅಲ್ರಿ ಆಕಿ, ನಮ್ ಮಗಳ ತಿಳ್ಕೊತೇವ್ರಿ.
ಆಯ್ತು ಆಯ್ತು ಆಯ್ತು.
ಆಯ್ತು ಆಯ್ತು ಹೋರಿ.
ನಡ್ರಿ, ಬರ್ರಿ ಬರ್ರಿ.
ಹಾ ಹೋ ಹೋಗ್ರಿ.
ನಡ್ರಿ, ಬರ್ರಿ ಬರ್ರಿ ನೀಲಪ್ಪಣ್ಣ,
ಹಾ.
ಹಾ ಹೋರಿ.
ನಡ್ರಿ ನಡ್ರಿ. ಏ, ಬಾ ತಮ್ಮ ಬಾ, ಕೈ ಹಿಡಿ ಕೈ ಹಿಡಿ ಹಾಕಿದ್ರು ನಡಿ.